ಒಂದೇ ಪೀಸ್ ಇಬ್ರು ಕಚ್ಕೊಳ್ಳಿ, ಒಂದೇ ಬೈಟ್.
ಹಾಂ, ಇಲ್ಲ, ಇವ್ರದ್ದು ಲೈಫ್ ಟೈಮ್ ನಾವು ತಿನ್ನಿಸ್ತಾನೆ ಇರ್ತೀವಿ.
ಇದು ಇವತ್ತಲ್ಲ, ಎವ್ರಿ ಡೇ ಸ್ಟೋರಿ. ಪ್ರತಿದಿನ ನನ್ಗೆ ಅವರೇ ತಿನ್ಸೋದು. ಇವತ್ತೊಂದೇ ದಿನ ಅಂತಿಲ್ಲ, ಎವ್ರಿ ಡೇ.
ತಿನ್ನಿಸಿದ್ಮೇಲೆ ಅವ್ರಿಗೆ ಬಾಯಿ ತೋರಿಸೋದು ನಾವೇ.
ಮೂತಿ ಒರ್ಸೋದು ಅವರೇ.
ಸರ್, ಯಾವಾಗಿಂದ ಅಂತ ಹೇಳ್ಬಿಡಿ, ಯಾವಾಗಿಂದ ಅಂತ ಹೇಳ್ಬಿಡಿ.
ಹಾಂ
ಸರ್, ಯಾವಾಗಿಂದ ನಿಮ್ಮ ಲವ್ ಸ್ಟೋರಿ ಸ್ಟಾರ್ಟ್ ಆಯಿತು ಅಂತ?
ಸರ್, ಅವ್ರು ನೋಡ್ದಾಗಿನಿಂದ.
ಅದೇ ಯಾವಾಗ ಯಾವಾಗ ಎಷ್ಟು ವರ್ಷ ಆಯಿತು?
ಯಾವಾಗ? ಫಸ್ಟ್ ಫಸ್ಟ್ ಲವ್ ಯಾವಾಗ ಸ್ಟಾರ್ಟ್?
ವರ್ಷ ಅಲ್ಲ, ತಿಂಗಳಾಗಿರೋದಷ್ಟೇ. ಬಟ್ ಎಲ್ಲರೂ ಅನ್ಕೊಬೋದು ತಿಂಗಳು ಅಂತ ಅನ್ತೀವಿ, ತಿಂಗಳಲ್ಲ ಇದು, ಲೈಫ್ ಟೈಮ್ ಅದು.
ಹ್ಞೂ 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 ಸರ್, ಇನ್ನೊಂದು ಹೇಳ್ತಾ ಇದ್ರಿ, ಮೇಡಮ್ ಕಣ್ಣು ತಾಯಿಯವ್ರ ಥರ ಇದೆ ಅಂತ.
ಅದಕ್ಕೆ ಫಸ್ಟು ಅವ್ರನ್ನ ಒಂದು ಹದಿನೈದು ಇಪ್ಪತ್ತು ದಿವಸ ಅವ್ರನ್ನ ಯಾವ ಬಟ್ಟೆ ಹಾಕಿದ್ರೆ ಅಂತ ನಾನು ನೋಡಿರ್ಲಿಲ್ಲ. ಅವ್ರು ಅದನ್ನೇ ಕೇಳಿದ್ರು, ನಿನ್ನೆ ಯಾವ ಬಟ್ಟೆ ಹಾಕಿದ್ರೆ ಹೇಳಿ ನೋಡೋಣ ಅಂದರು. ಇದಾಕಿದ್ದ ಇದಾಕಿದ್ದ you didn't even see ಅಂದರು. I keep on I was seeing watching you eyes ಅಂದೆ. ವೈ ಐಸ್ ಅಂದರು. ಅವಾಗ ಹೇಳ್ದೆ, ಅಮ್ಮನ ಕಣ್ಣು ನಿನ್ನ ಹತ್ರ ಇದೆ, ಅಮ್ಮಂದು ಆಶೀರ್ವಾದ. ಬಿಗ್ ಬಾಸ್ ಮನೆಯೆಲ್ಲ ಇದ್ದಾಗಲೂ ಅಷ್ಟೇ, ನಮಗಲ್ಲಿ ಏನೋ ಆಗಿರ್ಬೋದು, ಬಟ್ ಹೊರಗಡೆ ಬಂದಾಗ ನಮಗೆಲ್ಲ ತಾಯಿಂದ್ರ ಆಶೀರ್ವಾದ ಇತ್ತು. ಮತ್ತು ಅದೇ ತಾಯಿಂದ್ರ ಆಶೀರ್ವಾದದಿಂದನೇ ಇವ್ರು ಸಿಕ್ಕಿದ್ದಾರೆ.
ಇಲ್ಲ ಬ್ರೋ, ಹಂಗೆ ಏನಾಗ್ತದೆ?
ಸೊ ಹಂಗಿರ್ಬೇಕಾದ್ರೆ I love life.
ನಾನು ನೆಕ್ಸ್ಟ್ ಟೈಮ್ ಹೆಂಗ್ ಗೊತ್ತಾ ನಿಂಗೆ, ಕೂತ್ಕೋ ಅಂದ್ರೆ ಕೂತ್ಕೋಬೇಕು, ಹೇಳು ಅಂದ್ರೆ ಹೇಳ್ಬೇಕು, ಹಂಗ್ ಮಾಡಿಸ್ಬಿಡ್ತೀನಿ ಆಮೇಲೆ.
ಏನಕ್ಕೆ ಅಂದರೆ ನಮಗೆ ಎತ್ಬಿಟ್ಟು ಊಟ ಮಾಡಿಸಿರ್ತಾರೆ. ಆ ಕಣ್ಣು ಬಂದಾಗ ಅವ್ರು ನಮ್ಮ ಜೊತೆಲಿ ಇಲ್ಲ ಅನ್ಬೇಕಾರೆ ಲೈಫ್ ಟೈಮ್ ನಾನು ತಿನ್ನಿಸ್ತೀನಿ, ಲೈಫ್ ಟೈಮ್ ನಾನು ಇದು ಮಾಡ್ತೀನಿ.
ಮಚಾನ
ಅವ್ರು ಇಲ್ವಲ್ಲ, ಅವ್ರ ಜಾಗಕ್ಕೆ ಇವ್ರು ಬರ್ತಾರೆ.
ಹೆಂಗ್ ಹೇಳ್ಬೇಕು ಹಂಗ್ ಕೇಳ್ಬೇಕು, ಹಂಗ್ ಮಾಡಿಸ್ಬಿಡ್ತೀನಿ
That is reason I respect
ಹೊಡೆದಾಕ್ಬಿಡ್ತೀನಿ.
Next time.
I respect her lot because she is going to design my life.
ಏ, ಎಲ್ಲ ಹುಡುಗಿ ನೀನ್ ಮಾತಾಡ್ಸು, ಯಾರು ಮಾತಾಡ್ಸ ಪರವಾಗಿಲ್ಲ, ಯಾರು ಮಾತಾಡ ಪರವಾಗಿಲ್ಲ, ನೀನ್ ಮಾತಾಡ್ಸು.
Thank you sir, all the best sir.
Thank you, thank you.
Thank you
ಇವಾಗಲೇ start ಮಾಡು.
Congratulation sir.
thank you sir, thank you.
ಹೊಡಿ ಮಗ.